Comedy ಕಿಲಾಡಿಗಳಿಂದ ಸಾಕಷ್ಟು ಫೇಮಸ್ ಆಗಿದ್ದಂತಹ ಚಿಕ್ಕ ವಯಸ್ಸಿನ rakesh poojary ಇಂದು ಹಾರ್ಟ್ ಅಟ್ಯಾಕ್ ಇಂದ ನಿಧನ ಆಗಿರುವಂತದ್ದು ಸಾಕಷ್ಟು ಅವರ ಅಭಿಮಾನಿಗಳಲ್ಲಿ ಕೂಡ ಸಾಕಷ್ಟು ಆತಂಕ ಮತ್ತು ಜನಸಾಮಾನ್ಯರು ಕೂಡ ಒಂದು ರೀತಿಯಲ್ಲಿ ಆತಂಕ ಶುರುವಾಗಿರುವಂತದ್ದು. ಇಂಥ ಚಿಕ್ಕ ವಯಸ್ಸು ಯಾಕಪ್ಪ ಹಾರ್ಟ್ ಅಟ್ಯಾಕ್ ಆಯ್ತು ಅನ್ನುವಂಥದ್ದು. ಇವರು ಹಲವು ಸಿನಿಮಾಗಳು ಕೂಡ ನಟಿಸಿದ್ರು. ಈ ಹಿಂದೆ ಪುನೀತ್ ರಾಜ್ಕುಮಾರ್ ಹಾರ್ಟ್ ಅಟ್ಯಾಕ್ ಇಂದ ನಿಧನ ಆದಾಗ ಸಾಕಷ್ಟು ಜನ ಒಂದ್ ರೀತಿಯಲ್ಲಿ ಪ್ಯಾನಿಕ್ ಆಗಿದ್ರು. ಅಂದ್ರೆ ಆರಾಮಾಗಿದ್ರು, ಯಾಕೆ ಈ ರೀತಿ ಹಾರ್ಟ್ ಅಟ್ಯಾಕ್ ಆಯ್ತು ಅಂತ. ಈ ಸಂಬಂಧಪಟ್ಟಂತೆ ಜನರಲ್ಲಿ ಅರಿವಿನ ಜೊತೆಗೆ ಆ ಒಂದಷ್ಟು ವೈದ್ಯಕೀಯವಾಗಿ ಅವರ ಭಾಷೆಯಲ್ಲಿ ಹೇಳೋದಾದ್ರೆ ಯಾಕೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಇದರ ಮುಂಜಾಗ್ರತಾ ಕ್ರಮಗಳೇನು ಅನ್ನೋ ಸಂಬಂಧಪಟ್ಟ ಮಾತಾಡೋಕೆ ಖ್ಯಾತ ಹೃದಯ ಹೃದ್ರೋಗ ತಜ್ಞರು ಮತ್ತು ತಥಾಗತ್ ಹಾರ್ಟ್ ಕೇರ್ ಸೆಂಟರ್ ನ ಮುಖ್ಯಸ್ಥರಾದಂತಹ ಡಾಕ್ಟರ್ ಮಹಾಂತೇಶ್ ಚರಂತಿಮಠರು ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ಇವತ್ತು ಕಾಮಿಡಿ ಕಿಲಾಡಿಗಳಲ್ಲಿ ನಟಿಸಿದಂತಹ ಫೇಮಸ್ ಆಗಿದ್ದಂತ ಮತ್ತು ಹಲವು ಸಿನಿಮಾಗಳು ನಟಿಸಿದಂತ ಇನ್ನ ಚಿಕ್ಕ ವಯಸ್ಸು ಆ rakesh poojary ಅನ್ನೋರು ಹಾರ್ಟ್ ಅಟ್ಯಾಕ್ ಇಂದ ನಿಧನ ಆದ್ರು. ಯಾಕೆ ಸರ್ ಅಂದ್ರೆ ಎಲ್ಲರೂ ಫಿಟ್ ಆಗಿರ್ತಾರೆ, ಆ ಯಾಕೆ ಈ ರೀತಿ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅನ್ನುವಂಥದ್ದು, ಆ ಯಾಕೆ ಸರ್ ಈ ರೀತಿ ಅನ್ನುವಂಥದ್ದು? ಸರ್, ನಿಮ್ಮ ನೀವು ಸಾಕಷ್ಟು ಅನುಭವ ಇರುವಂತದ್ದು ಹೃದ್ರೋಗ ತಜ್ಞರಲ್ಲಿ, ಯಾಕೆ ಅಂತ ನೀವು ಯಾವ ರೀತಿ ವಿಶ್ಲೇಷಣೆ ಮಾಡ್ಬೋದು ಸರ್ ಇದನ್ನ?
ಇಲ್ಲ, ಇತ್ತೀಚಿನ ದಿನಮಾನಗಳಲ್ಲಿ ಈ ತರ ಸಡನ್ ಆಗಿ ಅಂತೀವಲ್ಲ, ಸಡನ್ ಡೆತ್ಸ್, ಈ ಹೃದಯಾಘಾತಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳ ಹಾವಳಿ ಇಂಡಿಯಾದಲ್ಲಿ, ವಿಶೇಷವಾಗಿ ನಮ್ಮ ಭಾರತದಲ್ಲಿ ಬಹಳ ವಿಪರೀತ ಆಗ್ತಾ ಇದೆ.
ಹ್ಮ್
More than fifty percent of the heart attacks are happening below the age of fifty years.
ಹ್ಮ್
ಅದು ವಿಶೇಷವಾಗಿ ಕೋವಿಡ್ ಎರ ಅಂತೀವಲ್ಲ, ಈ ಪ್ಯಾಂಡಮಿಕ್ ಹೋದ್ಮೇಲಂತೂ ಇತ್ತೀಚಿನ ದಿನಮಾನಗಳಲ್ಲಿ ಈ ಹೃದಯಾಘಾತಕ್ಕೆ ಎಸ್ಪೆಷಲಿ ವಿಶೇಷವಾಗಿ ಚಿಕ್ಕ ವಯಸ್ಸಿನಲ್ಲಿ ಇದಕ್ಕೆ ಅನೇಕ ಕಾರಣಗಳುಂಟು, ಒಂದೇ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಪೋಸ್ಟ್ ಕೋವಿಡ್ ಸ್ಥಿತಿ ಇರ್ಬೋದು, ಅಥವಾ ನಮ್ಮ ಜೀವನ ಶೈಲಿ ಇರ್ಬೋದು, ಅಥವಾ ನಮ್ಮಲ್ಲಿ ಆಗುತ್ತಿರುವಂತ ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಹಾವಳಿ ಹೆಚ್ಚಾಗ್ತಾ ಇದೆ. Diabetes, hypertension, high blood pressure, high cholesterol, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಏನು ನಾವು ಅರ್ಬನೈಸೇಷನ್ ಮತ್ತೆ ಈ ಆಮೇಲೆ ನಮ್ಮ ಇಂಡಸ್ಟ್ರಿಯಲೈಸೇಷನ್, ಆಮೇಲೆ ಏರ್ ಪೊಲ್ಯೂಷನ್, ಅದಕ್ಕಿಂತ ಹೆಚ್ಚು ಜಾಬ್ ಸ್ಟ್ರೆಸ್ ಅಂತೀವಿ ನಾವು. ಈಗ ನಮ್ಗೆ definitely imbalance between the life and job profession.
ಹಾ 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 ಹೌದು
So so job and ಮತ್ತೆ ನಮಗೆ ನಮ್ಮ ವೃತ್ತಿ ಮತ್ತೆ ನಮ್ಮ ಏನಿದೆಯಲ್ಲ ಆರೋಗ್ಯ, ನಮ್ಮ ಜೀವನ ಬಹಳ ಇಂಬ್ಯಾಲೆನ್ಸ್ ಆಗ್ತಾ ಇದೆ.
ಹೌದು
ನಾವೆಲ್ಲ ಬಹಳ ಏನು ಅತಿ ವೇಗ ನಡೀತಾ ಇದೀವಿ, ಓಡ್ತಾ ಇದೀವಿ. ನಾನು ಮುಂದೆ ಬರ್ಬೇಕು, ನಾನು ಹೆಚ್ಚಿನ ಪ್ರಮಾಣದಲ್ಲಿ ಹೆಸರು ಗಳಿಸ್ಬೇಕು, ಆದಾಯ ಗಳಿಸ್ಬೇಕು, ಅಥವಾ ನಮ್ಮ ಜೀವನವನ್ನು ಒಳ್ಳೆ ರೀತಿಯಲ್ಲಿ ಕಟ್ಟುವ ಒಂದು ಆವೇಗದಲ್ಲಿ, ಉದ್ವೇಗದಲ್ಲಿ ನಾವು ಬಹಳ ಏನು hundred more than hundred kilometre ಸ್ಪೀಡಲ್ಲಿ ಹೋಗ್ತಾ ಇರೋದ್ರಿಂದ ಅದು ನಮ್ಮ ಹೃದಯದ ಮೇಲೆ ಬಹಳ ಒತ್ತಡ ತರ್ತಾ ಇದೆ. ಆಮೇಲೆ ಸ್ಮೋಕಿಂಗ್ ಆಗಿರ್ಬೋದು, ಸ್ಟ್ರೆಸ್, ಟೆನ್ಷನ್, ಏರ್ ಪೊಲ್ಯೂಷನ್, ಅದನ್ನ ಒಂದೊಂದು ವಿಶೇಷವಾಗಿ ನಾವು ಎರಡು ರಿಸ್ಕ್ ಫ್ಯಾಕ್ಟರ್ಸ್ ಡಿವೈಡ್ ಮಾಡ್ತೀವಿ. ಮಾಡಿಫೈಬಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಅಂದ್ರೆ ಯಾವ್ದು ಪೂರಕವಾಗಿ ನಮ್ಮ ಹೃದಯಾಘಾತಕ್ಕೆ ಪೂರಕವಾಗಿ ಕೆಲಸ ಮಾಡುವಂತ ಒಂದಷ್ಟು ಫ್ಯಾಕ್ಟರ್ಸ್. ನಾ ಹೇಳಿದ್ನಲ್ಲ, diabetes, smoking, high blood pressure, ಆಮೇಲೆ Job stress, air pollution, tension, ಇವೆಲ್ಲ ಮಾಡಿಫೈಬಲ್ ರಿಸ್ಕ್ ಫ್ಯಾಕ್ಟರ್ಸ್. ಅಂದ್ರೆ you can modify, definitely you can change the destiny of your life. ಅದೇ ತರ ನಾನ್ ಮಾಡಿಫೈಬಲ್ ಅಂದ್ರೆ ಹೆಣ್ಮ ಹೆಣ್ಮಕ್ಳಿಗಿಂತ ಗಂಡ್ ಮಕ್ಳಲ್ಲಿ ಜಾಸ್ತಿ, ಅಥವಾ ಜೆನೆಟಿಕ್ ಫ್ಯಾಕ್ಟರ್ಸು, ಮನೆಯಲ್ಲಿ ಅಪ್ಪ ಅಮ್ಮನಿಗೆ ಚಿಕ್ಕ ವಯಸ್ಸಿನಲ್ಲಿ ಐವತ್ತು ಐವತ್ತೈದು ಒಳಗಡೆ ಆದಾಗ ಮಕ್ಕಳಲ್ಲಿ ಬರುವಂತ ಸಾಧ್ಯತೆ ಹೆಚ್ಚು. ಹಾಗೆ ಹೈಪರ್ ಲಿಪಿಡೀಮಿಯಾ ಅಂತ, ಹೈ ಕೊಲೆಸ್ಟ್ರಾಲ್, ಇವೆಲ್ಲ ಇವನ್ನೆಲ್ಲ ಜೆನೆಟಿಕ್ಸ್ ಆಗಿ ಬರುವಂತದ್ದು. ಇವು ಸ್ವಲ್ಪ ನಾನ್ ಮಾಡಿಫೈಬಲ್ ಅಂತ. ಸೊ ಇತ್ತೀಚಿನ ದಿನಮಾನಗಳಲ್ಲಿ ಎಲ್ಲಾ ಇವೇನ್ ಕಾಯಿಲೆಗಳು related to life style. So genetic factors are like a loaded gun, it never fires unless you trigger. So triggering points are nothing but a these all risk factors, specially life style change, ಮತ್ತೆ ಜೀವನದ ಒತ್ತಡ ಅಂತ ಇರ್ತದೆ, ಮತ್ತೆ ಜೀವನ ಶೈಲಿ ಬದಲಾವಣೆ ಆಗ್ತಾ ಇದೆ. ಜಂಕ್ ಫುಡ್ಸ್, ನಾವು ಇತ್ತೀಚಿನ ದಿನಮಾನಗಳಲ್ಲಿ ಡೀಪ್ ಫ್ರೈಡ್ ಐಟಮ್ಸ್, ಕರಿದದ್ದು, ಆಮೇಲೆ ಟ್ರಾನ್ಸ್ ಫ್ಯಾಟ್ ಅಂತೀವಲ್ಲ ಅದನ್ನ ಹೆಚ್ಚು ತಿನ್ನೋದು, ಮೀಟು ವಿಪರೀತವಾದಂತ ಕರೆದಂತ ಮೀಟ್ಗಳು ತಿನ್ನೋದು, ಇವೆಲ್ಲ ಕೂಡ ಏನಾಗ್ತದೆ ನಮ್ಮ ದೇಹದ ಮೇಲೆ ಮತ್ತೆ ಹೃದಯದ ಮೇಲೆ ಒತ್ತಡ ಹೇರಿ ನಮ್ಮಲ್ಲಿ ಒಂದಷ್ಟು ಏನು ಪರಿಣಾಮ ಬೀರ್ತದೆ. ಒಂದು ಕೊಲೆಸ್ಟ್ರಾಲ್ ಏನಂತೀವಲ್ಲ ಅದನ್ನು ಹೋಗಿ ಹೃದಯದ ರಕ್ತನಾಳಗಳಲ್ಲಿ ಡಿಪಾಸಿಟ್ ಆಗುತ್ತೆ. ಸೊ ಕೊರೊನರಿ ಆರ್ಟರಿ ಡಿಸೀಸ್ ಅಂತೀವಿ ನಾವು ಅದನ್ನ. ಅಂದ್ರೆ ಹೃದಯ ಹೆಂಗ್ ವಿಚಿತ್ರ ಅಂತಂದ್ರೆ ತಾನೇ ಅದು ಇಡೀ ದೇಹಕ್ಕೆ ರಕ್ತಗಳನ್ನು ಪಂಪ್ ಮಾಡ್ತಾ ಇದ್ರು ಕೂಡ ತನ್ನದೇ ತಾನೇ ತಿನ್ನಲ್ಲ, ಅದು ಕುಡಿಯಲ್ಲ, ಅದು ಅದು ನೇರವಾಗಿ ತೊಗೊಳಲ್ಲ, ಇದು ರಕ್ತದಲ್ಲಿ ಮಿಂದ್ರೂ ಕೂಡ ಅದು ತಗೊಳಲ್ಲ. ಅದೇನ್ ಮಾಡುತ್ತೆ, ತನ್ನದೇ ಆದಂತ ವ್ಯವಸ್ಥೆ ಇದೆ. ಅದನ್ನ ನಾವು ಹೆಂಗ್ ನಮ್ಮ ಸಿಟಿಯಲ್ಲಿ ಹೆಂಗೆ ಸಿವೇಜ್ ಸಿಸ್ಟಮ್ ಆಗಿರ್ಬೋದು ಅಥವಾ ನಲ್ಲಿ ಸಿಸ್ಟಮ್ ಆಗಿರ್ಬೋದು, ಅದೇ ತರ ಹೃದಯದ ರಕ್ತನಾಳಗಳಿರ್ತವೆ, ಅದನ್ನ ಕೊರೊನರಿ ಆರ್ಟರಿ ಅಂತೀವಿ. ಅದರಲ್ಲಿ ಡಿಪಾಸಿಟ್ ಆದಂತ ಸಂದರ್ಭದಲ್ಲಿ ಅದು ಬ್ಲಾಕ್ ಆಗಿ ರಪ್ಚರ್ ಆಗಿ it can lead to clot and hundred percent occlusion of the blood pipe of the heart, that is coronary artery, that will lead to heart attack. Heart attack ಅಂತಂದ್ರೇನು? ಹೃದಯ ರಕ್ತನಾಳಗಳು ಬ್ಲಾಕ್ ಆಗುವಿಕೆ. ತಕ್ಷಣ ಬ್ಲಾಕ್ ಆದ ತಕ್ಷಣ ಅದು ಇಮಿಡಿಯೇಟ್ ಸಂಪೂರ್ಣವಾಗಿ ಬಂದಾದಾಗ ಆ ಮುಂದಕ್ಕೆ ಇರುವಂತ ಏರಿಯಾಗಳಲ್ಲಿ ಹೃದಯದ ಮಾಂಸಖಂಡಗಳಲ್ಲಿ ರಕ್ತ ಸಂಚಾರ ಕಡಿಮೆ ಆಗಿ ಸಡನ್ ಆಗಿ it can arrest ಆಗ್ಬೋದು ಅಥವಾ ಅಬ್ನಾರ್ಮಲ್ ಕ್ಯೂಟಿಕ್ ಹಾರ್ಟ್ ರೇಟ್ ಬರ್ಬೋದು. ಹಿಂಗಾಗಿ ಸುಮಾರು ಜನರಲ್ಲಿ, ವಿಶೇಷವಾಗಿ ಭಾರತೀಯರಲ್ಲಿ ಹತ್ತರಿಂದ ಐದರಿಂದ ಹತ್ತು ವರ್ಷ ನಾವು at early age we are getting heart attacks compare to the western population. And ಅಷ್ಟೇ ಅಲ್ಲ, ನಮ್ಮಲ್ಲಿ ಸುಮಾರು ನಾಲ್ಕರಿಂದ ಹತ್ತು ಪರ್ಸ್ ಪರ್ಸೆಂಟು ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ನಮಗೆ ಹೃದಯಾಘಾತ ಬರುವಂತ ಚಾನ್ಸಸ್ ಹೆಚ್ಚಿದೆ when you compare with western population. ಆಮೇಲೆ ಇನ್ನೊಂದೇನಂತ ಚಿಕ್ಕ ಮಕ್ಕಳಲ್ಲಿ, ಚಿಕ್ಕ ವಯಸ್ಸಿನಲ್ಲಿ in India about more than fifty percent heart attacks are happening below the age of fifty years. So in India last year about more than sixty thousand sudden deaths are noted. Out of sudden death, nearly about ninety five percent are related to heart attack, that too Indian people. So ಹಿಂಗಾಗಿ ಆಮೇಲೆ ಪೋಸ್ಟ್ ಕೋವಿಡ್ ಅಲ್ಲಿ ಏನಾಗ್ತದೆ, ಇನ್ಫ್ಲೇಮೇಟರಿ ಡಿಸೀಸ್, ಅದು ಜನರಲೈಸ್ ಇನ್ಫ್ಲಮೇಷನ್, ಬಾಡಿಯಲ್ಲಿ ರಕ್ತ ಹೆಪ್ಪುಗುಟ್ಟಿಗೆ ಹೆಪ್ಪುಗಟ್ಟುವಿಕೆ ಪ್ರಮಾಣತೆ ಹೆಚ್ಚು ಮಾಡ್ತಾ ಇದೆ. ಆಮೇಲೆ ಡಿಸೀಸ್ ಪ್ರೋಗ್ರೆಸ್.
ಈಗ ವ್ಯಾಕ್ಸಿನ್ ನಂತರ ಡಾಕ್ಟರ್, ವ್ಯಾಕ್ಸಿನ್ ನಂತರ ಅಂದ್ರೆ ಕೊರೋನಾ ಕೋವಿಡ್ ವ್ಯಾಕ್ಸಿನ್ ನಂತರ ಕೂಡ ಇದು ಹಾರ್ಟ್ ಅಟ್ಯಾಕ್ ಸಂಬಂಧಪಟ್ಟಂತೆ ಅದಕ್ಕೆ ಏನಾದ್ರು ಕೂಡ ಸಂಬಂಧ ಏನಾದ್ರು ಸ- ಇದೆಯಾ ಡಾಕ್ಟ್ರೆ?
ಈಗ ಅದು ಯಾವುದೇ ಒಂದು ವೈದ್ಯಕೀಯ ದಾಖಲೆಗಳಿಲ್ಲ ಇದೇ ಆಗುತ್ತೆ ಅಂತೇಳಿ. ಬಟ್ ನಮ್ಮ ಅನುಭವದಲ್ಲಿ ನಾವು ಹೇಳ್ತಾ ಇದ್ದೀವಿ, ದಿನನಿತ್ಯ ನಾವು ಏನ್ ಪ್ರಾಕ್ಟೀಸ್ ಮಾಡ್ತೀವಲ್ಲ, ಈ ಪೋಸ್ಟ್ ಕೋವಿಡ್ ಅಲ್ಲಿ one or two articles have come, it is related to the post COVID infection scenario ಅಂತ ಹೇಳಿ. ಬಟ್ ವ್ಯಾಕ್ಸಿನ್ ಅಂತಲ್ಲ, over all even people are not Covid ಕಾಯಿಲೆ ಅಥವಾ ಕೋವಿಡ್ ಇನ್ಫೆಕ್ಷನ್ ಆದವರಿಗೆ ಅಥವಾ ಕೋವಿಡ್ ಇಂದ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದವರಿಗೆ ಸುಮಾರು ನಾಲ್ಕರಿಂದ ಐದು ಆರು ಪರ್ಸೆಂಟ್ ಏಳು ಪರ್ಸೆಂಟ್ ಹೃದಯಾಘಾತಕ್ಕೆ ಬರುವಂತ ಸಾಧ್ಯತೆಗಳು ಹೆಚ್ಚಾಗ್ತಾ ಇದೆ.
Overall body.
ಈ ಪೋಸ್ಟ್ ಕೋವಿಡ್ ಅಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಈ inflammatory markers are increasing in the body. ಮತ್ತೆ ನಮ್ಮಲ್ಲಿ ಸಾಮಾನ್ಯವಾಗಿ ಒಂದು ಹೃದಯದಲ್ಲಿ ರಕ್ತನಾಳಗಳಲ್ಲಿ ಕೊಲೆಸ್ಟ್ರಾಲ್ ಬ್ಲಾಕ್ ಆಗಿ ಅದೊಂದು ಕಾಯಿಲೆ ಸ್ಥಿತಿ ಬರ್ಬೇಕಂದ್ರೆ ಅದು ಹದಿನೈದರಿಂದ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಸಾಮಾನ್ಯವಾಗಿ ಮುಂಚಿನ ದಿನಗಳಲ್ಲಿ ತೋರ್ತಿತ್ತು. ಈಗ ಹಂಗಿಲ್ಲ, within one or two years it happening is fastening the process of disease progression and also block formation. So what is used to happen fifteen twenty years is happening within one or two years. So ಹಿಂಗಾಗಿ
Doctor, ಸಾಮಾನ್ಯವಾಗಿ ಸಿಗರೇಟ್ ಸಿಗರೇಟ್ ಸೇದೋರಿಗೆ ಹಾರ್ಟ್ ಅಟ್ಯಾಕ್ ಬರುತ್ತೆ ಅನ್ನೋದು ಸಾಮಾನ್ಯ ಜನರಿಗೆ ಗೊತ್ತಿರುವಂತದ್ದು, ಅಥವಾ ಕುಡ್ತಾ ಇರುವವರಿಗೆ, ಡ್ರಿಂಕ್ಸ್ ಮಾಡೋರಿಗೆ ಬರುವಂತದ್ದು. ಸೊ ಅವ್ರು ಬಂದ್ರೆ ಹೌದಪ್ಪ, ಅವ್ರು ಸಿಗರೇಟ್ ಸೇದ್ತಾ ಇದ್ರು, ಅವ್ರ ಹಾರ್ಟ್ ಅಟ್ಯಾಕ್ ಬಂದಿದೆ ಅನ್ನೋಂತ ಹೇಳುವಂತದ್ದು. ಆದ್ರೆ ತುಂಬಾ ಚೆನ್ನಾಗಿ ಜಾಗಿಂಗ್ ಮಾಡುವಂತದ್ದು, ವಾಕಿಂಗ್ ಮಾಡ್ತಾರಂತ ಫಿಟ್ ಅಂಡ್ ಫೈನ್ ಆಗಿರುವಂತ ವ್ಯಕ್ತಿಗಳಿಗೂ ಕೂಡ ಇನ್ನು ಚಿಕ್ಕ ಏಜು, ಯಾವುದೂ ಕೂಡ ಅವ್ರ ಮುನ್ಸೂಚನೆ ಇಲ್ಲ, ಸಡನ್ ಬಂದು ಹೋದ್ರಂದ್ರೆ ಒಂದ್ ರೀತಿಯಲ್ಲಿ ಇದು ಜನರಲ್ಲಿ ಅಥವಾ ಸಾಮಾನ್ಯ ಯುವಕರಲ್ಲಿ ಕೂಡ ಒಂಥರ ಆತಂಕ ಶುರುವಾಗುವಂತದ್ದು. ಅದಕ್ಕೆ ನೀವು ಫಿಟ್ ಅಂಡ್ ಫೈನ್ ಆಗಿರೋರ್ಗು ಕೂಡ ಇಂಥ ಹಾರ್ಟ್ ಅಟ್ಯಾಕ್ ಅಂದ್ರೆ ಅದನ್ನ ಯಾವ ರೀತಿ ವಿಶ್ಲೇಷಣೆ ಮಾಡ್ಬೋದು ಡಾಕ್ಟರ್?
ಇಲ್ಲ ಇಲ್ಲ, ತಾವ್ ಹೇಳ್ದಂಗೆ ಇದು ಬಹಳ ಆತಂಕ ಸೃಷ್ಟಿ ಮಾಡಿದೆ. ಈಗ ಎಷ್ಟೊಂದ್ ಜನ ಈ ಎಲ್ಲೋ ನೋವು ಎದೆ ನೋವು ಬಂದ ತಕ್ಷಣ ನನ್ಗೆ ಇರ್ಬೋದು ಅಂತ ಒಂದು ಮನೋಭಾವನೆ ಜನರಲ್ಲಿ ಉಟ್ಕೊಂಡ್ಬಿಟ್ಟಿದೆ.
ಹ್ಮ್
ಸೊ ಹಿಂಗಾಗಿ ಜನ ಬಹಳ ಆತಂಕದಲ್ಲಿ ಬದುಕ್ತಾ ಇದ್ದಾರೆ, ಮತ್ತೆ ಜನ ಬಹಳ ಭಯ ಇದೆ. ಸೊ ಬಟ್ ಅದ್ರ ತಕ್ಕಂತೆ ಅವರು ಕೂಡ ಜೀವನ ಶೈಲಿ ಮಾಡ ಬದಲಾವಣೆ ಮಾಡ್ತಾರೆ. ನಾವ್ ಹೇಳ್ದಂಗೆ ಈಗ ಹೇಳಿದ್ರಲ್ಲ, ಈ ಸಿಗರೇಟ್ ಸೇವನೆ ಅಥವಾ ತಂಬಾಕು ಸೇವನೆ, they are very important risk factors in India. ಅವು ಹೃದಯಾಘಾತಕ್ಕೆ ಬರುವಂತ ಪೂರಕವಾದ ಅಂಶಗಳೆಲ್ಲ. ಮೊದಲೆಲ್ಲ ಈ ಸ್ಮೋಕರ್ಸ್ ಅಲ್ಲಿ ನಾಲ್ಕರಿಂದ ಐದು ಪರ್ಸೆಂಟ್ ಹೆಚ್ಚು, ತಂಬಾಕು ಸೇವನೆಯಲ್ಲೂ ಅಥವಾ ಚೂಯಿಂಗ್ ಟೊಬ್ಯಾಕೋ ಅಥವಾ ನಶೆ ಅಂತಿಲ್ಲ ಸ್ನಫ್, ಅವರಲ್ಲೂ ಕೂಡ ಹೃದಯಾಘಾತ ಹೆಚ್ಚು. ಬಟ್ ಅದಕ್ಕಿಂತ ಹೆಚ್ಚಾಗಿ ಇವೆಲ್ಲಾ ಫ್ಯಾಕ್ಟರ್ಸ್ ಜೊತೆಗೆ ಈ ಪೋಸ್ಟ್ ಕೋವಿಡ್ ಸಿನೇರಿಯೋದಲ್ಲಿ ಜನರಲ್ಲನೇ ಹೋಮೋಸಿಸ್ಟಿನ್ ಲೆವೆಲ್ಸ್ ಹೆಚ್ಚಾಗಿರೋದು, ಲಿಪೋಪ್ರೋಟೀನ್ ಇ ಅಂತ ಒಂದು ವೆರಿ ಸ್ಪೆಷಲ್ ಆದಂತ ಕೊಲೆಸ್ಟ್ರಾಲ್ ದೇಹದಲ್ಲಿ ಇರುವುದು, ಆಮೇಲೆ ಇನ್ಫ್ಲಮೇಟರಿ ಮಾರ್ಕರ್ಸ್ ನೀವು ನೋಡಿರ್ಬೇಕು ಕೋವಿಡ್ ಅಲ್ಲಿ ಒಂದಷ್ಟು H S C R P ನೋಡ್ರಿ, ಇಂಟರ್ಲುಕಿನ್ ಸಿಕ್ಸ್ ನೋಡಿ, ಇವೆಲ್ಲ they are all the markers of inflammation. ಅವು ಕೂಡ ಏನ್ ಮಾಡ್ತಾ ಇದೆ, ಹೃದಯದ ರಕ್ತನಾಳಗಳಲ್ಲಿ ಒಂದು ಇನ್ನರ್ ಲೇಯರ್ ಇರುತ್ತೆ, ಅದನ್ನ ಎಂಡೋಥೇಲಿಯಂ ಅಂತೀವಿ. ಅದು ಘರ್ಷಣೆಗೆ ಒಳ ಒಳಪಡ್ತದೆ, ಇನ್ಫ್ಲಮೇಷನ್ ಆಗುತ್ತೆ. ಒಂಥರ ಈ ನಾವು ಬಿದ್ದಾಗ ಅಥವಾ ತೆರೆದಾಗ ಈ ಚರ್ಮ ಎಲ್ಲ ಕಿತ್ತೋಗಿ ಹೆಂಗೆ ಆ ಸ್ಥಿತಿ ಬರುತ್ತಲ್ಲ, ಹಂಗೆ ಕೂಡ ರಕ್ತನಾಳಗಳಲ್ಲಿ ಉದ್ಭವ ಆಗಿ ಅಲ್ಲಿ ಕೊಲೆಸ್ಟ್ರಾಲ್ ಡಿಪಾಸಿಟ್ ಆಗಿ ಅದು ಕೂಡ ಒಂದು ಈ ಬಿಸಿಲುಗಾಲದಲ್ಲಿ ಟೊಮೆಟೊ ಹಣ್ಣುಗಳು ಒಡೆದೋಗ್ತಾ ಆ ತರ ಒಂದು ಫಿಟ್ ಆಫ್ ಆಂಗರ್ ಆಗಿರ್ಬೋದು, stress factors, high blood pressure, ಇಂಥ ಸಂದರ್ಭದಲ್ಲಿ ಒಡೆದೋಗ್ಬಿಡ್ತಾರೆ. ಅಥವಾ ತುಂಬಾ ಆಂಗ್ಸೈಟಿ, ಟೆನ್ಷನ್, ಸ್ಟ್ರೆಸ್ ಇವಾದಾಗ ಕೂಡ it can rupture. ಈ ಒಂದು block may be twenty thirty percent, it can rupture, can lead to clot formation. ಮತ್ತೆ ವಯಸ್ಸು ಸಾಮಾನ್ಯವಾಗಿ ವಯಸ್ಸಾದವರಲ್ಲಿ ಹಾರ್ಟ್ ಅಟ್ಯಾಕ್ ಆದಾಗ ಸಡನ್ ಆಗಿ ಸಾಯಲ್ಲ. ಯಾಕಂದ್ರೆ ಅವರಲ್ಲಿ ನಿಧಾನ ಬ್ಲಾಕೇಜಸ್ ಹಾಕೊಂತ ಹೋಗ್ತವೆ, ನ್ಯಾಚುರಲ್ ಬೈಪಾಸ್ ಆಗುವಂತ ಸಾಧ್ಯತೆಗಳು ಹೆಚ್ಚು.
ಹ್ಮ್
ಆಮೇಲೆ ಇನ್ನೊಂದು, ಅದು ನಿಧಾನ ಹಾಕಂತ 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 ಹೋದಾಗ ಹೃದಯ ಅದನ್ನ ತಡ್ಕೊಳ್ಳುವಂತ ಶಕ್ತಿ ಪಡ್ಕೊಳ್ಳುತ್ತೆ, ರೆಸಿಸ್ಟೆನ್ಸ್ ಪವರ್ ಬರುತ್ತೆ. ಈಗ ಮುಂಚೆ ಕಾಲದಲ್ಲಿ ರಾಜರಿಗೆಲ್ಲ ಸ್ವಲ್ಪ ಸ್ವಲ್ಪ ಒಂದು ವಿಷ ಹಾಕ್ತಿದ್ರು ಅವ್ರಿಗೆ, ಅದಕ್ಕೆ ರೋಗ ನಿರೋಧಕ ಶಕ್ತಿ ಬರ್ಲಿ ಅಂತ. ಆ ತರ ಈ ದೊಡ್ಡ ವಯಸ್ಸಿನಲ್ಲಿ ಆಗುತ್ತೆ. ಬಟ್ ಚಿಕ್ಕ ವಯಸ್ಸಿನಲ್ಲಿ ಹಂಗಿರೋದಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ಸಾಮಾನ್ಯವಾಗಿ ಸಾಯೋರಲ್ಲಿ ಒಂದೇ ಕಡೆ ಬ್ಲಾಕ್ ಇರುತ್ತೆ, ಒಂದೇ ಇರುತ್ತೆ. ಈ ತರ ನೈಸರ್ಗಿಕವಾದಂತ ವಯಸ್ಸು
ಅದೇ ಯಾಕೆ ಡಾಕ್ಟ್ರೆ, ಈಗ ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸಲ್ಲಿ ಸಡನ್ ಆಗಿ ಬಂದ ತಕ್ಷಣ ಒಂದೇ ಕಡೆ ಬ್ಲಾಕ್ ಇರುವಂತದ್ದು, ಆ ರೀತಿ ಆದ ತಕ್ಷಣ ಸಡನ್ ಆಗಿ ಸಾವನ್ನಪ್ಪೋದು ಅಂತಂದ್ರೆ ಅದಕ್ಕೆ ಯಾಕೆ?
ಅಂದ್ರೆ ಯಾಕಂದ್ರೆ ಆ ಹೃದಯ ಅದಕ್ಕೆ ಸು ಇದಾಗಿ ಅಡ್ಜಸ್ಟ್ ಆಗಿರಲ್ಲ.
ಹಾ
ಅಡ್ಜಸ್ಟ್ ಅಂತ ಸೊ ತಕ್ಷಣ ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ.
ಹೌದು.
It can't handle the situation, it get into suddenly huge damage ಅಥವಾ ಕಿಯಾಟಿಕ್ ಹಾರ್ಟ್ ಡಿಸೀಸ್. ಅಂದ್ರೆ ಒಂದೊಂದ್ಸಲ ಈ ಸಡನ್ ಡೆತ್, ಸಡನ್ ಅಂತೀವಲ್ಲ, ಅದೆಲ್ಲ ಆಗೋದು ಕೂಡ cardiac arrest.
ಹಾ
That is all because of ಈ abnormal heart rate which arise out of the heart attack.
Hmm
Heart attack ಆದ ತಕ್ಷಣ ಜನ ಸಾಯಲ್ಲ ಅದು. It can lead to indirectly chaotic heart rate ಅಂತ.
hmm
ಹಾರ್ಟ್ ರೇಟ್ ಸಡನ್ಲಿ ಅಬ್ನಾರ್ಮಲ್ ಆಗುತ್ತೆ, ಕಿಯಾಟಿಕ್ ಆಗುತ್ತೆ. And what God has given that mechanism is lost. So heart rate is so fast, the effect of contraction effectiveness is very minimal. ಗೊತ್ತೇ ಆಗಲ್ಲ, ಪಂಪ್ ಆಗೋದೇ ಇಲ್ಲ. ಸೊ ಹಿಂಗಾಗಿ person will die suddenly. Is a matter of hardly about four to five minutes unless we intervene within that time. ಐದಾರು ನಿಮಿಷದಲ್ಲಿ ಆ ವ್ಯಕ್ತಿ ಸತ್ತೋಗ್ಬಿಡ್ತಾನೆ.
ಅದಕ್ಕೆ ಮುನ್ಸೂಚನೆ ಅಥವಾ ಸಿಂಪ್ಟಮ್ಸ್ ಆ ತರದ್ದೇನಾದ್ರೂ ಕೂಡ ಗೊತ್ತಾಗುತ್ತಾ? ಅಂದ್ರೆ ಕೆಲವರಿಗೆ ಗೊತ್ತಾಗೋದೇ ಇಲ್ಲ, ಕೆಲವರಿಗೆ ಆಗಿರ್ಬೋದು. ನೀವೇ
ಹಾ, ಇಲ್ಲ ಇಲ್ಲ, ನೀವ್ ಹೇಳೋದು ನಿಜ. ಸುಮಾರು ಒಂದು ಐದರಿಂದ ಹತ್ತು ಪರ್ಸೆಂಟ್ ಜನರಲ್ಲಿ ಯಾವ್ದು ಮುನ್ಸೂಚನೆ ಇಲ್ಲದೆ ಇರ್ಬೋದು.
ಹಾ
ಬಟ್ ಸುಮಾರು ಜನರಲ್ಲಿ ಮುನ್ಸೂಚನೆ ಕೊಡ್ಬೋದು ಅದು.
ಹಾ
ಏನಂದ್ರೆ ಎದೆನೋವು, ಹಿಂಗೆ ಎದೆನೋವು ಬರ್ಬೋದು, ಅಥವಾ ಎದೆಯಲ್ಲಿ ಪ್ರೆಷರ್ ಇಟ್ಟಂಗ ಆಗ್ಬೋದು. ಯಾರು ಸರ್ ರಾತ್ರಿ ಎದ್ದು ನನ್ ಕುತ್ತಿಗೆ ತಿಕ್ತಾ ಇದಾರೆ, ಆ ತರ ಫೀಲಿಂಗ್ ಬರ್ಬೋದು, ಅಥವಾ ಬ್ರೀದಿಂಗ್ ಅಥವಾ ಉಸಿರಾಟ ತೊಂದರೆ ಆಗ್ಬೋದು, ಬೆವರು ಬರ್ಬೋದು, ಅಥವಾ ನಡೆದಾಗ ಓಡಾಡಿದಾಗ ಎದೆಯ ಮಧ್ಯಭಾಗದಲ್ಲಿ ಒಂಥರ ಪ್ರೆಷರ್ ಕ್ರಿಯೇಟ್ ಆಗೋದು, ಸ್ಕ್ವಿಜಿಂಗ್ ಆಗೋದು, ಯಾಕೋ ಹಿಂಡದಂಗ ಆಗ್ತದೆ ಸರ್ ಅಂತ ಹೇಳಿ. ಆಮೇಲೆ ಅದು ಎದೆ ಒಂದೊಂದ್ಸಲಿ ಹಲ್ಲು, ಜಾ ಜಾ ನೆಕ್ಕು, ಕೈ, ಎಡಗೈ, ಈ ತರ ಬೇರೆ ಬೇರೆ ಅದು ಬ್ಯಾಕು ಇವಕ್ಕೆಲ್ಲ ಹೋಗ್ಬೋದು, ಹರಿಬೋದು. ಸೊ ಹಿಂಗಾಗಿ ಇಂಥ ಮುನ್ಸೂಚನೆ ಇರೋ ವ್ಯಕ್ತಿ ಎಷ್ಟೊಂದ್ ಜನ ಅಸಿಡಿಟಿ ಅಸಿಡಿಟಿ ಅಂತ.
ಹೌದು
So many reasons for chest pain, but you should differentiate it from the heart attack chest pain.
ಹೌದು
That is very important. ತುಂಬಾ ಜನ ನೆಗ್ಲೆಕ್ಟ್ ಮಾಡ್ತಾರೆ. ಸೊ ನೀವ್ ಹೇಳ್ದಂಗೆ ಯಂಗ್ ಜನರಲ್ಲಿ this is the situation because many people think that ನನ್ಗೇನಾಗಿದೆ, ನಮ್ಗೇನಾಗಲ್ಲ, ಈ ಒಂದು ಏನಿದೆ ಓವರ್ ಕಾನ್ಫಿಡೆನ್ಸ್ ಮನೋಭಾವನೆ ಇರುತ್ತೆ.
ಮನೋಭಾವನೆ.
ಮತ್ತೆ ಯಾರು ಅದು ಕೂಡ ನಾವು ಕೂಡ ಚಿ- ಈಗ ನಮ್ದು ಪ್ರಾಕ್ಟೀಸ್ ಎಲ್ಲ ಚೇಂಜ್ ಆಗಿದೆ. ಮೂವತ್ತು ವರ್ಷದಿಂದ ಪ್ರಾಕ್ಟೀಸ್, ಈ ಪ್ರಾಕ್ಟೀಸ್ ಚೇಂಜ್ ಆಗಿದೆ. ಮೂವತ್ತು ವರ್ಷದಿಂದ ಅಪ್ಪ ಅಮ್ಮನ ಮಕ್ಳು ಕರ್ಕೊಂಡ್ ಬರ್ತಿದ್ರು, ಈಗ ಮಕ್ಕಳನ್ನ ಅಪ್ಪ ಅಮ್ಮ ಕರ್ಕೊಂಡ್ ಒಂದು. ಎರಡನೇದು, ನಾವು ಯಾವ್ದೇ ಒಂದು ವ್ಯಕ್ತಿ ಬಂದು ಸರ್ ಹಿಂಗ್ ನೋವಿದೆ ಹಿಂಗ್ ನೋವಿದೆ ಅಂತಂದ್ರೆ ನಾವು ನೆಗ್ಲೆಕ್ಟ್ ಮಾಡದಂತ, ಏ ಚಿಕ್ಕ ಹುಡುಗ ಹೋಗ ನಿನ್ಗೆ ಏನಾಗಲ್ಲ ಅಂತ ಹೇಳ್ತಿದ್ವಿ. ಈಗ ಹಂಗಿಲ್ಲ, ಇಪ್ಪತ್ತೈದು ವರ್ಷ ಇಪ್ಪತ್ತು ವರ್ಷದ ಹುಡುಗ ಬಂದ್ರೆ ನಿಂತ್ಕೊಳ್ಳಪ್ಪ ಕೂತ್ಕೊಳ್ಳೋ ಅಂತ ಹೇಳಿ ನಾವೆಲ್ಲ ಪರೀಕ್ಷೆ ಮಾಡುವಂತ ಸಂದರ್ಭ ಬಂದಿದೆ ಒಂದು. ಎರಡನೇದು, ಫಸ್ಟ್ ಇ ಸಿ ಜಿ ಕೂಡ ನಾರ್ಮಲ್ ಇರ್ಬೋದು, ಒಂದು ಅಥವಾ ಹತ್ತರಿಂದ ಹದಿನೈದು ಪರ್ಸೆಂಟ್ ವಿಶೇಷವಾಗಿ ಡಯಾಬಿಟಿಸ್ ಇರೋರಲ್ಲಿ ಈ first E C G can be normal. ಅದಕ್ಕೆ ನಾವೇನ್ ಮಾಡ್ತೀವಿ, ಇನ್ನೊಂದ್ಸಲ ರಿಪೀಟ್ ಮಾಡ್ತೀವಿ ಒಂದ್ ಗಂಟೆ ಅಥವಾ ಎರಡು ಗಂಟೆ ಬಿಟ್ಟು, ಅಥವಾ ಒಂದಷ್ಟು ಸ್ಪೆಸಿಫಿಕ್ ಆಗಿ ಎಂಜೈಮ್ಸ್ ಮಾಡಿಸ್ತೀವಿ, ಇಲ್ಲಾಂದ್ರೆ ಎಕೋಕಾರ್ಡಿಯೋಗ್ರಫಿ ಮಾಡ್ತೀವಿ. ಇ ಸಿ ಜಿ ನಾರ್ಮಲ್ ಇದ್ರು ಕೂಡ ಎಕೋದಲ್ಲಿ it can show the regional wall motion abnormality ಅಂತ. ಯಾವ ಭಾಗಕ್ಕೆ ಹೃದಯಾಘಾತಕ್ಕೆ ತೊಂದರೆ ಆಗಿದೆಯೋ ಆ ಭಾಗ ಮೂವ್ಮೆಂಟ್ ಆಗಲ್ಲ, ಅದು ಸ್ಲೋ ಇರುತ್ತೆ. ಅದನ್ನ ನೋಡ್ಬಿಟ್ಟು ನಾವು ಕಂಡು ಹಿಡಿತೀವಿ ಈ ವ್ಯಕ್ತಿಗೆ ತೊಂದರೆ ಇದೆ ಅಂತ ಹೇಳಿ. ಸೊ ಹೀಗಾಗಿ
ಈ ತರದ ಯಾವುದೇ ಸಿಂಪ್ಟಮ್ಸ್ ಬಂದ್ರು ಕೂಡ ಈ ತರದ ಯಾವುದೇ ಸಿಂಪ್ಟಮ್ಸ್ ಬಂದ್ರು ಕೂಡ ಆ ಇಮಿಡಿಯೇಟ್ ಆಗಿ ಚೆಕ್ ಮಾಡಿಸ್ಕೊಳ್ಳುವಂಥದ್ದು ಒಳ್ಳೇದಲ್ವಾ? ಯಾಕಂದ್ರೆ ಅದನ್ನ ನೆಗ್ಲೆಕ್ಟ್ ಮಾಡೋದು, ಏನೋ ಅಸಿಡಿಟಿ ಇದೆ ಅದೆಲ್ಲ ಆ ರೀತಿ ಮಾಡೋಂಥದ್ದು ಸರಿಯಲ್ಲ. ನೀವೇನ್ ಹೇಳಿ ಸಲಹೆ ಕೊಡೋಕೆ ಇಷ್ಟಪಡ್ತೀರಾ?
ಇಲ್ಲ, ನಿಜ. ಇಲ್ಲ, ನೀವು ನೀವ್ ಹೇಳೋದು ನಿಜಾನೇ. ನಾನು ಹೇಳಿದ್ನಲ್ಲ, ಪೋಸ್ಟ್ ಕೋವಿಡ್ ಆದ್ಮೇಲೆ ಪ್ರೆಸೆಂಟೇಶನ್ ಚೇಂಜ್ ಆಗ್ಬಿಟ್ಟಿದೆ.
ಹೌದು.
ಅಂದ್ರೆ ಏಟಿಪಿಕಲ್ ಪ್ರೆಸೆಂಟೇಶನ್ ಅಂತ ನಾವೇನ್ ಮೊದಲೆಲ್ಲ ಸಿನಿಮಾದಾಗ ನೋಡ್ತಿದ್ವಿ, ಬುಕ್ಕಲ್ಲಿ ಓದ್ತಿದ್ವಿ, ಆ ತರ ಇಲ್ಲ. ಈಗ ಎಲ್ಲೇ ಯಾವ್ದೇ ತರ ನೋವು ಬಂದು, ಹೊಟ್ಟೆ ನೋವು ಬರ್ಬೋದು, ಎದೆ ನೋವು ಬರ್ಬೋದು, ಆಮೇಲೆ ಒಂದೊಂದ್ಸರಿ ವಾಂತಿ ಬರೋದು, ಲೂಸ್ ಮೋಷನ್ ಆಗೋದು, ಬೆವರು ಬರ್ಬೋದು. ಎಷ್ಟೊಂದ್ ಜನ ಬರೀ ಟೈರ್ಡ್ನೆಸ್ ಸರ್, ಸುಸ್ತಾಗ್ತಾ ಇದೆ ಸರ್, ನನಗೆ ನಡೆಯಕ್ ಆಗ್ತಾ ಇಲ್ಲ, ಈ ತರ ಎಲ್ಲ ಇದು ಬರ್ತಾ ಇದೆ. ಹಿಂಗಾಗಿ ನಾವು I made it a protocol in my hospital, Tathagat hospital, that ಯಾರೇ ಎಲ್ಲೇ ಏನೇ ನೋವು ಅಂತ ಬಂದ್ರು ಕೂಡ ಒಂದು ಇ ಸಿ ಜಿ ಮಾಡಿಸಿ, ಇಲ್ಲ ಅಂದ್ರೆ ಒಂದು ಇ ಸಿ ಜಿ ಮಾಡಿ ನಾರ್ಮಲ್ ಇತ್ತಂದ್ರೆ ಇನ್ನೊಂದ್ ಗಂಟೆ ವೇಟ್ ಮಾಡಿ ಇನ್ನೊಂದು ಇ ಸಿ ಜಿ ಮಾಡಿ.
hmm.
ಯಾಕಂದ್ರೆ ಸುಮಾರು ಸಲ ನಾವು ಇ ಸಿ ಜಿ ಮಾಡಿ ಮನೆಗೆ ಕಳಿಸ್ಕೊಟ್ಟಾಗ ರಾತ್ರಿ ಹನ್ನೆರಡು ಗಂಟೆಗೆ ಅದೇ ಕಮ್ಮಿ ಇರ್ತದೆ ಬಾಡಿ. ಎಷ್ಟೊಂದ್ ಜನ ಏನ ಅವರೇ ಜನವಾಗಿ ಮತ್ತೆ ವಾಪಸ್ಸು ಬಂದಂತ ಸಂದರ್ಭಗಳು ನನ್ನ ಕಣ್ಮುಂದೆ ಇವೆ. ಹಿಂಗಾಗಿ ನಾವು ಯಾವ್ದೇ ಕಾರಣಕ್ಕೂ let it be on the safer side, let them spend more time in the hospital or one day home next day safely, but not to lose. ಯಾಕಂದ್ರೆ ನೀವು ಎಷ್ಟೊಂದ್ಸಲಿ ದುಡ್ಡು ಕಾಸು ಇ ಸಿ ಇವೆಲ್ಲ ಮಾಡ್ಬೋದು, ಪುನರಾವರ್ತನೆ ಮಾಡ್ಬೋದು, ಗಳಿಸ್ಬೋದು, but life is only once, one time gift offer given by the God. You just can't you know neglect it in the current scenario.
Self ಇದು ಲೈಫ್ ಸ್ಟೈಲ್ ನ ಯಾವ ರೀತಿ ಮಾಡ್ಬೇಕು ಅಂತ ನೀವು ಸಲಹೆ ಕೊಡ್ತೀರಾ? ಯೂತ್ಸ್ ಇರ್ಬೋದು ಅಥವಾ ಏಜ್ ಆದರ್ ಇರ್ಬೋದು. ಎಸ್ಪೆಷಲಿ ನೀವು ಹೇಳಿದಂಗೆ ಏಜ್ ಆದರ್ಗೆ ಅಟ್ಲೀಸ್ಟ್ ಸ್ವಲ್ಪ ಬಂದ್ರೆ ಆ ರೀತಿ ತಡ್ಕೊಳ್ಬಹುದು ಅಥವಾ ಮುನ್ಸೂಚನೆ ಅಂತ ಇರುತ್ತೆ. ಸೊ ಚಿಕ್ಕ ಏಜ್ ಅವ್ರಿಗೆ ನಿಮ್ಗೆ ಗೊತ್ತಾಗೋದಿಲ್ಲ, ಯಾವಾಗಲೂ ವಾಕಿಂಗ್ ಮಾಡ್ತಾ ಇರ್ತಾರೆ, ಯಾವಾಗಲೂ ರನ್ನಿಂಗ್ ಮಾಡ್ತಾ ಇರ್ತಾರೆ, ಲೈಫ್ ಸ್ಟೈಲ್ ಚೆನ್ನಾಗಿರುತ್ತೆ, ಅದು ಕೂಡ ಅವ್ರು ಬಂದ್ಬಿಡುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ ಅನ್ನೋದು ಕೇಳ್ಪಟ್ಟಿರುವಂತದ್ದು. ಒಂದಷ್ಟು ಉದಾಹರಣೆ ಕೂಡ ನೋಡಿರುವಂತದ್ದು. ಇಂಥವ್ರಿಗೆ ಯಾವ ರೀತಿ ಲೈಫ್ ಸ್ಟೈಲ್ ಇರಬೇಕು ಅಂತ ಆ, ಆ, ಯಾವ ಸಲಹೆ ಕೊಡ್ತೀರಾ?
ಈಗ ಲೈಫ್ ಸ್ಟೈಲ್ ಹೇಳಿದ್ದೆ ಫಸ್ಟ್, ಇವೆಲ್ಲ ಒಂದು ಎಕ್ಸಾಂಪಲ್ ಕೊಟ್ರೆ ಯಾವ್ದೋ ಇವ್ರು rakesh poojary ಅಂತ ಹೇಳಿ, ಅವ್ನು ಮೂವತ್ತ್ ಮೂರು ವರ್ಷ ಅಂತ ಓದಿದೆ ನಾನು.
ಹೌದು. ಹೌದು.
ಅವಾಗ ನಾನು ಒಂದ್ ಎರಡ್ ಸಲ ನೋಡಿದ್ದೆ. So it is imbalance between the his life and job stress can't.
ಹಾ.
So ಹಿಂಗಾಗಿ ಬಹಳ ವಿಪರೀತ ಒತ್ತಡದಲ್ಲಿ ಇರ್ತಾರೆ. ಮತ್ತೆ ಈ ಒತ್ತಡಕ್ಕೆ ಒಳಗಾದಂತ ಜನ ಬಹಳ ಚಟಗಳನ್ನ ಬೆಳೆಸ್ಕೊಂಡ್ ಬಿಡ್ತಾರೆ. ಒಂದೆರಡು ಸಿಗರೇಟ್ ಸೇದೋಣ, ತಂಬಾಕು ಸೇವನೆ, ಸೊ ಈ ತರ ಎಲ್ಲ.
ಹಾ.
ಮತ್ತೆ they indulge in high risk behaviour, like ಕರ್ದು ತಿನ್ನೋದು ಅಥವಾ ಏನೋ ಅನ್ಹೆಲ್ತಿ ಡೈಟ್ ತಿನ್ನೋದು. ಸೊ ಇವನ್ನೆಲ್ಲ ನಾವು ಅವಾಯ್ಡ್ ಮಾಡಬೇಕಾಗ್ತದೆ. ನೀವಿದ್ರೆ ಇಂಡಿಯಾದ most laziest people in the world are Indians. Eighty five percent of the population are leading sedentary life style because of so many schemes, so many. ಜನ ಕೆಲಸ ಮಾಡ್ತಾ ಇಲ್ಲ, ಅಂದ್ರೆ ದೇಹವನ್ನು ದಂಡಿಸ್ತಾ ಇಲ್ಲ. ಈ ಹೊಲಕ್ ಜ ಹಳ್ಳಿ ಕಡೆ ನೋಡ್ರು, ಮೇವ್ ತೊಗೊಂಡ್ಬಾರ ಅಂದ್ರೆ ಬೈಕ್ ಹೋಗಿ ತೊಗೊಂಡ್ ಬಂದ್ಬಿಡ್ತಾರೆ.
ಹಾ.
ಸೊ ಆ ತರ ಸಂದರ್ಭ ಬಂದ್ಬಿಟ್ಟಿದೆ. ಮತ್ತೆ ನಮ್ಮಲ್ಲೇ ಎಷ್ಟೊಂದ್ ಸಲ ಈ ಸ್ಕೀಮ್ಗಳು ಬಂದು we are not getting proper balance diet. ಅಲ್ಲಿ ಒಂದು ಊಟದಲ್ಲಿ ಅಂದ್ರೆ ತರಕಾರಿ, ಕಾಳು, ಬೇಳೆ, ಅಕ್ಕಿ, ಸಕ್ಕರೆ, ಬೆಲ್ಲ ಇವೆಲ್ಲ ಒಂದು ಸರಿ ಸಮಾನದಲ್ಲಿ ಪ್ರಮಾಣದಲ್ಲಿ ಇರ್ಬೇಕು. ಅದನ್ನ ನಾವು ಬ್ಯಾಲೆನ್ಸ್ ಡೈಟ್ ಅಂತೀವಿ. ಆ ತರ ಆಗ್ತಾ ಇಲ್ಲ ಈಗ. ಆಮೇಲೆ ನಾವು ವಿಪರೀತ ತಿಂತಾ ಇದೀವಿ. ಮೊದಲು ಏನು ಇತ್ತು, ನಮ್ಗೆ ಎಷ್ಟು ಬೇಕೋ ಅಷ್ಟೇ ತಿಂತಿದ್ವಿ, ಅಥವಾ ನಮ್ಗೆ ತಿನ್ನಕ್ಕಿಂತ ಕಡಿಮೆ ಸಿಗ್ತಿತ್ತು. ಈಗ ಹಂಗಿಲ್ಲ, we are eating too much, whether we require or not, we are eating too. So ಹಿಂಗಾಗಿ ಲೈಫ್ ಸ್ಟೈಲ್ ಬದಲಾವಣೆಯಲ್ಲಿ ನಮ್ದು ಮೋಸ್ಟ್ ಇಂಪಾರ್ಟೆಂಟ್ ಅಂತಂದ್ರೆ ನಮ್ಮ ಊಟದ ಒಂದು ಆ, ಆ, ವ್ಯವಸ್ಥೆ. ನಾವು ತಿನ್ನುವಂತ ಪದಾರ್ಥಗಳು ಆರೋಗ್ಯಕರವಾಗಿರ್ಬೇಕು. ಹೆಚ್ಚಿನ ಮಟ್ಟದಲ್ಲಿ ತರಕಾರಿ, ಹಣ್ಣು, ಹಂಪಲ, green leafy vegetables, dry fruits, nuts, ಇದ್ರ ಜೊತೆಗೆ ಸರಿಯಾದ ಪ್ರಮಾಣದಲ್ಲಿ ಪಲ್ಸು ಇವೆಲ್ಲ, ಅಂದ್ರೆ ಬೇಳೆಕಾಳುಗಳೆಲ್ಲ ಇದ್ರ ಜೊತೆಗೆ ಕೂಡ avoid all deep fried items. ಆಮೇಲೆ ಕೂಡ ಎಸ್ಪೆಷಲಿ ರೆಡ್ ಮೀಟ್ ಅವಾಯ್ಡ್ ಮಾಡ್ಬೋದು. ಆಮೇಲೆ ಹೆಚ್ಚಿನ ಲೈಕ್ ಫಿಶ್ ಆಗ್ಲಿ ಅಥವಾ ಲೀನ್ ಮೀಟ್ ಆಗ್ಲಿ, ಸ್ಟೀಮ್ಡ್ ನಾವು ಮಾಡೋ ಪದ್ಧತಿಯನ್ನು ಕೂಡ ಬದಲು ಮಾಡ್ಬೇಕು, ಅದನ್ನ ತಿನ್ಬೇಕು. ಆಮೇಲೆ ಅಟ್ಲೀಸ್ಟ್ ಒಂದು thirty minutes per day walking about five to six times a week, spending about three two and half to three thousand kilo calories. ಆಮೇಲೆ ಯೋಗ, ಮೆಡಿಟೇಷನ್.
ಅದೊಂದು ಅದೊಂದು ಮಿಥ್ಯೆ ಇದೆ ಡಾಕ್ಟ್ರೆ, ವಾಕಿಂಗ್ ಜೊತೆಲಿ ಒಂದಷ್ಟು ರನ್ನಿಂಗು ಅಥವಾ ಜಾಗಿಂಗ್ ಮಾಡ್ಬೇಕು, ಒಂದಷ್ಟು ಈ ತರದೆಲ್ಲ ಕೂಡ ಇದೆ.
ಹೌದು.
ಅದು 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 ಒಂದಷ್ಟು ಸತ್ಯ ಮಿಥ್ಯ ಅವೆಲ್ಲ ಒಂದಷ್ಟು ಚರ್ಚೆ ಪ- ಒಂಥರ ಆಗ್ತಾ ಕನ್ಫ್ಯೂಸ್ ಇರುವಂತದ್ದು.
ಅಲ್ಲ, ಈಗ
ಯಾವ್ದು ಸರಿಯಾದ ಕ್ರಮ ಹಾರ್ಟ್ಗೆ ಅನ್ನೋಂಥದ್ದು?
ಇಲ್ಲ, just brisk walk, aerobic exercise, ಸ್ವಲ್ಪ ಮೈಲ್ಡ್ ಸ್ಟ್ರೆಚ್ ಔಟ್ ಮಾಡ್ಬೋದು.
ಹ್ಮ್.
ಹಿಂಗ ಒಂದ್ ಎರಡು ಕೆಜಿ ಎರಡು ಕೆಜಿ ತಗೊಂಡು ಅಥವಾ ಒಂದು ಬ್ರಿಸ್ಕ್ ವಾಕ್ ಮಾಡ್ಬೋದು. ಅಥವಾ ಫಿಟ್ ಇದ್ರೆ ಇದಕ್ಕೆ ಜಾಗ್ ಬೇಡ ಅಂತಲ್ಲ, but brisk walk is enough about. ಆಮೇಲೆ ಅದರಲ್ಲಿ ಕೂಡ mild intensity, moderate intensity, high intensity ಅಂತಿದೆ. ಸೊ ಹಿಂಗ moderate intensity is enough for us. ಆಮೇಲೆ ಯೋಗ ಮಾಡ್ಬೋದು. ಆಮೇಲೆ ನೀವ್ ಹೇಳಿದ್ರಲ್ಲ ವಿಗರಸ್ ಆಕ್ಟಿವಿಟಿ ಇದೆಯಲ್ಲ, ಅದು ಅವಾಯ್ಡ್ ಮಾಡ್ಬೇಕು, ಸ್ಪೆಷಲಿ ಈಗ. ಯಾಕಂದ್ರೆ ಏನಾಗ್ತದೆ, God has given certain limits for everything. ನೀನ್ ನೋಡಿರ್ಬೋದು, ನಿಮ್ ಜಿ ಬಿ ಒಂದ್ ಫೋನ್ ತಗೊಂಡ್ರೆ ಎಂಟು ಜಿ ಬಿ, ಆರ್ ಜಿ ಬಿ limit ಇರುತ್ತೆ.
ಹಾ.
Beyond that God also has given this.
So ನಮಗೂ ಒಂಥರ ಲಿಮಿಟ್ ಕೊಟ್ಟಿರ್ತಾನೆ, we can't go beyond that. So if you go beyond that limit, vigorous ಆಗಿ ಮಾಡೋದ್ರಿಂದ ಹೃದಯದ ಮೇಲೆ ಪರಿಣಾಮ ಬೀರ್ತದೆ, ಹೃದಯ ಸ್ನಾಯುಗಳ ಮೇಲೆ ಪರಿಣಾಮ ಬೀರ್ತದೆ. ಆಮೇಲೆ it can create chaotic heart. ಎಷ್ಟೊಂದ್ ಜನ ಜಿಮ್ ಅಲ್ಲಿ ಸತ್ತೋಗಿದ್ದಾರೆ, ನೋಡಿರ್ಬೋದು.
ಹೌದೌದು.
Yeah, what is God given limit has cross that. So ಅದನ್ನು ಕೂಡ ವಿಪರೀತವಾಗಿ, ಎಸ್ಪೆಷಲಿ ವೇಟ್ ಲಿಫ್ಟಿಂಗು ಅಥವಾ ಐ ಏನೋ ಐಸೋ ಏನಂತೀವಲ್ಲ ನಾವು, ಐಸೋಮೆಟ್ರಿಕ್ ಎಕ್ಸರ್ಸೈಸ್ ಅಂತ, ಹಿಂಗೆ ಇಂತೀವಲ್ಲ, ಸಡನ್ಲಿ ರೈಸ್ the pressure, ಅವನ್ನ ಅವಾಯ್ಡ್ ಮಾಡ್ಬೇಕು.
ಅದ್ರಲ್ಲಿ ರನ್ನಿಂಗು ಕೂಡ ಸೇರುತ್ತಾ ಡಾಕ್ಟ್ರೆ?
ಸ್ಮೋಕಿಂಗ್
ರನ್ನಿಂಗ್, ಹೆವಿ ರನ್ನಿಂಗ್ ಮಾಡುವಂತದ್ದು ಆ- ಅದು ಕೂಡ ಸೇರುತ್ತಾ? ವೇಟ್ ಲಿಫ್ಟಿಂಗ್, ರನ್ನಿಂಗ್ ಅದು ಕೂಡ ಸೇರುತ್ತಾ?
ರನ್ನಿಂಗ್ ಮಾಡ್ಬೋದು, ಬಟ್ ಈ ತರ ಹೆವಿ ವೇಟ್ ಲಿಫ್ಟಿಂಗ್ ಇದೆಯಲ್ಲ, ಹೆವಿ ವೇಟ್ ಲಿಫ್ಟಿಂಗು ಮತ್ತೆ ಹೆವಿ ಏನೋ ಲೈಕ್ ಈ ಜಿಮ್ ಅಲ್ಲಿ ಎಕ್ಸರ್ಸೈಸ್ ಮಾಡ್ತಾರೆ ನೋಡಿ, ಹೆವಿ ಇದು, ಅವನ್ನೆಲ್ಲ ಅವಾಯ್ಡ್.
ಭಾರ ಹ್ಮ್
ಯಾಕಂದ್ರೆ we are design for certain limits of exercise. ಈಗ ನೀವು ಗಾಡಿ ಗಿಡಿ ನೋಡಿರ್ಬೋದು, ಒಂದು ಲಾರಿಗೆ ಒಂದು ಹತ್ತು ಟನ್ ಅಂತ ಬರೆದು ಇಟ್ಟಿರ್ತಾನೆ. ಒಂದು ಇಪ್ಪತ್ತು ಟನ್ ಹಾಕಿದ್ರೆ ಟೈರ್ ಬೈರ್ ಸೌಂಡ್ ಬಿಟ್ಟು ಹತ್ತು ವರ್ಷ ಗ್ಯಾರೇಜ್ಗೆ ಹೋಗೋದು ಎರಡು ವರ್ಷಕ್ಕೆ ಹೋಗ್ಬಿಡ್ತದೆ. ಸೊ ಸಿಮಿಲರ್ಲಿ ನಮ್ ದೇಹನು ಕೂಡ ಹಾಗೆ. ಆಮೇಲೆ ನಾವು ಊಟ ತಿಂಡಿ ವ್ಯವಸ್ಥೆ ಮತ್ತೆ ಕ್ವಿಟ್ ಸ್ಮೋಕಿಂಗು, ಆಮೇಲೆ ತಂಬಾಕು ಸೇವನೆ ನಿಲ್ಲಿಸ್ಬೇಕು. ಒಂದ್ಸಲಿ ತಮ್ಮ ಸಿಗರೇಟ್ ಬಿಟ್ರೆ ಅವನು ಸಾಮಾನ್ಯವಾಗಿ within three four years you will reach less the about ಏನೋ fifty percent of the risk level of normal people. At least ಒಂದು ಹತ್ತು ವರ್ಷ ಬೇಕಾಗುತ್ತೆ ಒಂದು ಟು ಬಿಕಮ್ ನಾರ್ಮಲ್ ಪರ್ಸನ್. ಈಗ ನನಗೂ ಏನು ಮಾಡಿಲ್ಲ ಅಂದ್ರೆ ನನಗೊಂದು ಪ್ರಮಾಣದಲ್ಲಿ ರಿಸ್ಕ್ ಇರುತ್ತೆ. ಆ risk normal person risk level ಬರ್ಬೇಕಾದ್ರೆ ಒಂದು ಹತ್ತು ವರ್ಷ, but within two three years ಅಲ್ಲಿ ಫಿಫ್ಟಿ ಪರ್ಸೆಂಟ್ ಡೌನ್ ಆಗುತ್ತೆ. ಇದು not only smoking, active smoking, ಈ ಸುತ್ತಮುತ್ತಲು ಇರ್ತಾರಲ್ಲ ಅದನ್ನ ಪ್ಯಾಸಿವ್ ಸ್ಮೋಕಿಂಗ್ ಅಂತೀವಿ, ಅದು ಕೂಡ ಅದು ಅಷ್ಟು ಒಳ್ಳೇದಲ್ಲ. ಆಮೇಲೆ ಯೋಗ, ಮೆಡಿಟೇಷನ್. ನಮ್ಮಲ್ಲಿ ಬೆಂಗಳೂರಲ್ಲಿ ಪೊಲ್ಯೂಷನ್ ಜಾಸ್ತಿ ಆಗಿದೆ, ನೀವು ನೋಡಿರ್ಬೋದು. ಈ ಪೊಲ್ಯೂಷನ್ ಕೂಡ ಬಹಳ leading on to what you call the high inflammatory markers in the body. It can lead to clot formation, spontaneous clot formation. Is not only about heart attack, we are seeing young people having strokes also. So because of that, so ಇಂಡಿಯಾದಲ್ಲಿ ಸುಮಾರು ಏನಿದೆಯಲ್ಲ, total death out of hundred, nearly forty percent are related to cardiovascular disease. Out of overall in the world, ನಮ್ಮ ಇಂಡಿಯಾದಲ್ಲಿ ಹತ್ತತ್ರ ಸುಮಾರು ಆ ಎಷ್ಟು ಒಂದು ಹತ್ತರಿಂದ ಹನ್ನೆರಡು ಮಿಲಿಯನ್ ಡೆತ್ ಆಗ್ತಾ ಇದೆ. ಅದರಲ್ಲಿ ಹತ್ತತ್ರ ನಿಯರ್ಲಿ ಅಬೌಟ್ ನಾಲ್ಕರಿಂದ ಐದು million almost really nearly reaching fifty percent because of cardiovascular, number one. ಎರಡನೇದು lifestyle change and habits change and exercise, yoga, meditation. ಅದ್ರ ಜೊತೆಗೆ you have to check yourself periodically in the laboratory.
ಅದೇ ವರ್ಷಕ್ಕೊಂದ್ಸರಿ ಚೆಕ್ ಮಾಡಿಸ್ಬೇಕಾ ಯಾವ ರೀತಿ ಡಾಕ್ಟರ್?
ನಾವೇ ಬಿಡಬಾರ್ದು.
ಅಂದ್ರೆ ಅದು ಅವರು ಫಿಟ್ ಫೈನ್ ಆಗಿದ್ರು ಕೂಡ ವರ್ಷಕ್ಕೊಂದ್ಸರಿ ಕಂಪಲ್ಸರಿ ಚೆಕಪ್ ಮಾಡಿಸ್ಬೇಕು ಹಾರ್ಟ್ ಸಂಬಂಧಪಟ್ಟ ಅಥವಾ ಆ ರೀತಿ ಇದೆಯಾ?
Yeah, it depends on the the kind of job the you know like a person is holding and also the how much he is carrying on his head. So what is take on his head.
ಹಾ ಹಾ
And other is ಮುಂಚೆ ಎಲ್ಲ ನಲವತ್ತು ವರ್ಷಕ್ಕೆ ಮಾಡಂತಿದ್ವಿ. Nowadays we are telling uh, twenty-five years.
ಹಾ
You have to go as early as possible.
ಹಾ
And our uh, guidelines recommend as soon as one person reaches eighteen years, he should have one sugar and cholesterol check, one B P check.
hmm
Then every four yearly, five yearly like. So, but nowadays we are advising as early as possible so that any risk factors, anything you see or any changes, you can advise the person well in advance. So ಅದು ಕೊಲೆಸ್ಟ್ರಾಲ್ ಆಗಿರ್ಬೋದು, ಶುಗರ್ ಇರ್ಬೋದು, because India is become the capital of diabetes. ಈ ಇಂಡಿಯಾದಲ್ಲಿ ಸುಮಾರು ಹತ್ತತ್ರ ಈಗ ಒಂದು ಹತ್ತು ಕೋಟಿಕ್ಕಿಂತ ಜನ ಡಯಾಬಿಟಿಸ್ ಇದ್ದಾರೆ. ಮೊದಲು ಏಯ್ಟಿ ಫೈವ್ ಮಿಲಿಯನ್ ಅಂತಿದ್ವಿ, ಈಗ ಹತ್ತತ್ರ ಒನ್ ಟ್ವೆಂಟಿ ಮಿಲಿಯನ್, ಹನ್ನೆರಡು ಕೋಟಿ ಜನ ಅಷ್ಟೇ ಈಕ್ವಲ್ ಪ್ರೀ ಡಯಾಬಿಟಿಕ್ ಇದ್ದಾರೆ. ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಕೋಟಿ ಹೈ ಬ್ಲಡ್ ಪ್ರೆಷರ್ ರಿಲೇಟೆಡ್ ಕಾಯಿಲೆ, ಹಾರ್ಟ್ಗೆ ಸಂಬಂಧಪಟ್ಟಂತೆ ಏಳರಿಂದ ಎಂಟು ಕೋಟಿ ಇದ್ದಾರೆ. ಈಗ ನೂರ ಐವತ್ತು ಕೋಟಿಯಲ್ಲಿ ಎಲ್ಲಾ ಸೇರಿಸಿದ್ರೆ ಒಂದು ಇವರು ಎಪ್ಪತ್ತೆಂಬತ್ತು ಕೋಟಿ ಆದ್ರೆ ನಮ್ಮಲ್ಲಿ ಒಂದು how we can build a healthy nation. So I think is a high time, ಯಾಕಂದ್ರೆ ಎಪಿಡೆಮಿಕ್ ಆಗ್ತಾ ಇದೆ, ನಮ್ಮ ಮೇಲೆ ಪರಿಣಾಮ ಬರ್ತಿದೆ. Is lot of impact on the economy and also on the health structure and health ಏನಿದೆಯಲ್ಲ ರಿಸೋರ್ಸಸ್ ಮೇಲೆ ಬಹಳ ದೊಡ್ಡ ಪರಿಣಾಮ. ಮತ್ತೆ ಇಂಡಿಯಾದಲ್ಲಿ ಸೆಂಟ್ರಲ್ ಆಗಲಿ ಸ್ಟೇಟ್ ಆಗಲಿ hardly about two percent budget. Imagine education ಇರ್ಬೋದು.
Stress stress life silent killer ಅಂತ ಹೇಳ್ಬೋದಾ ಸರ್ ಹಾರ್ಟ್ ಅಟ್ಯಾಕ್ ಗೆ?
ಹ್ಮ್ ಯಾವ್ದ್ರಿ?
ಒತ್ತಡ ಒತ್ತಡದ ಜೀವನ, stress life silent killer heart attack ಅಂತ ಹೇಳ್ಬೋದಾ?
ಹಾ, ಎಸ್ ಎಸ್ ಈ ಸ್ಟ್ರೆಸ್ ಆಗಿರೋದು, ಡಯಾಬಿಟಿಸ್ ಇರೋದು, hypertension, they won't cause any symptoms. ಗೊತ್ತಿಲ್ಲದೆ ಇರ್ಬೋದು. Either me or you, everybody is under stress, some kind of stress, in especially people who are living in the cities. So ನೀವು ಗುರುಲಿಂಗ ಸ್ವಾಮಿ ಕೇಳಿರ್ಬೋದು, ಒನ್ ಆಫ್ my ಫ್ರೆಂಡ್.
ಹೌದು ಹೌದು ಹೌದು.
ಹೌದು, ಎ ಯಂಗ್ ಮ್ಯಾನ್ ನೋಡಿದ್ರೆ ಜಸ್ಟ್ ಅರೌಂಡ್ ಫಾರ್ಟಿ ಡೈ. ಸಿ, ಹಂಗೆ ಎಲ್ಲರೂ ಕೂಡ ಒತ್ತಡದಲ್ಲಿ ಬದುಕ್ತಾ ಇದೀವಿ. ಪತ್ರಿಕಾ ಪತ್ರಿಕಾ ವರದಿಗಾರರು ಇರ್ಬೋದು, ಆ ಮೀಡಿಯಾ ಪೀಪಲ್ ಇರ್ಬೋದು, ಇವನ್ ವೈದ್ಯರು ಇರ್ಬೋದು. ನೀವು ಗೊತ್ತಿಲ್ಲೋ ಗೊತ್ತಿದೆಯೋ, ನಮ್ಮ ಭಾರತದಲ್ಲಿ ವೈದ್ಯರ ಏನ್ ಲೈಫ್ ಇದೆಯಲ್ಲ, ಹತ್ತು ವರ್ಷ ಕಡಿಮೆ ಆಯುಷ್ಯ compared to general population, because we are also living under lot of stress.
ಆ ಒತ್ತಡದಿಂದ ಹೊರಗಡೆ ಬರ್ಬೇಕಂದ್ರೆ ಏನು ಸಲಹೆ ಕೊಡ್ತೀರಾ?
So ಹಿಂಗಾಗಿ
ಆ ನಮ್ಮ ಮನೆಯ ಒಳಗಡೆ ಅಥವಾ ಹೊರಗಡೆ ಹೆಂಗಿರ್ಬೇಕಂತ, ಒತ್ತಡದಿಂದ ಹೊರಗಡೆ ಬರ್ಬೇಕಂದ್ರೆ ಮನುಷ್ಯ ಹೆಂಗಿರ್ಬೇಕಂತ ಸಲಹೆ ಕೊಡ್ತೀರಾ?
ಸರ್ ಎಸ್, ಒತ್ತಡದಿಂದ ನಾವು ಹೊರಗೆ ಬರ್ಬೇಕಂದ್ರೆ ಅದರದ್ದೇ ಆದಂತ ಒಂದಷ್ಟು ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ನೀವು ಹೇಳಿರಲ್ಲ, ಒಂದು ಯೋಗ, ಮೆಡಿಟೇಷನ್ ಅಥವಾ ಎಕ್ಸರ್ಸೈಸು, ಬ್ರೀದಿಂಗ್ ಎಕ್ಸರ್ಸೈಸು ಅಥವಾ weight reduction. Weight reduction is also important. ನಾ ಹೇಳಿದ್ನಲ್ಲ, obesity is increasing in India. ಮಕ್ಕಳೆಲ್ಲ ಮೂವತ್ತು ನಾಲ್ಕು percent in Bengaluru people are obese. ಇವನ್ನೆಲ್ಲ ನೋಡಿರ್ಬೋದು. And when you see, ಇವನ್ ನಿಮ್ಮ ಆಫೀಸಲ್ಲಿ ನೋಡಿ, they look like ever pregnant, never delivery men. ಬರೀ ಹೊಟ್ಟೆ ಅಷ್ಟೇ.
ಇನ್ನು ಇಪ್ಪತ್ತೈದು ಮೂವತ್ತು ವರ್ಷ ನಿಮ್ ಹುಡುಗರನ್ನ ಎಲ್ಲ ಬೆಲ್ಟ್ ಶರ್ಟ್ ಬಿಚ್ಚಿಸ್ ನೋಡಿ. So this is the scenario because we are eating lot of carbohydrates, not balance diet. ಬರೇ ಅನ್ನ ರೈಸ್ ತಿಂದು ತಿಂದು ಹೊಟ್ಟೆ ಬರ್ತಾ ಇದೆ and lack of physical activity. So ನಮ್ಮ ಈ ಹೊಟ್ಟೆ ಗರ್ತು ಗಂಡಸರಲ್ಲಿ ನೈಂಟಿ ಸೆಂಟಿಮೀಟರ್, ಹೆಣ್ಮಕ್ಳಲ್ಲಿ around eighty two to eighty five ಇರ್ಬೇಕು. ಯಾವ ತರ ಇದೆ ನೋಡಿ, ನಮ್ಮಲ್ಲಿ ಗೊತ್ತೇ ಆಗಲ್ಲ. ಹಿಂಗ ಅದು ಔಟ್ಸೈಡ್ ಬೇರೆ ಹಾಕೋತೀವಿ, ಗೊತ್ತೇ ಆಗೋದಿಲ್ಲ. ಹಿಂಗಾಗಿ ನಿಮ್ಮಂಗೆ ಟ್ರಿಮ್ ಆಗಿ ಎಲ್ಲ ಹಾಕೊಂಡು ಹೊಟ್ಟೆ ಗೊತ್ತಾಗುತ್ತೆ, ಉಳಿದವ್ರಿಗೆ ಹೆಂಗ್ ಗೊತ್ತಾಗ್ಬೇಕು? ಗೊತ್ತೇ ಆಗದಂತ ಪರಿಸ್ಥಿತಿ ನಮ್ಮ ಭಾರತದಲ್ಲಿ ಬಂದಿದೆ. ಹಿಂಗಾಗಿ ನಾವು ಬಹಳ ಒಂದು ದೊಡ್ಡ ಒಂದು ಕಾಲಘಟ್ಟದಲ್ಲಿ, ಕಾಯಿಲೆಗಳ ಒಂದು ವಿಪರೀತ ಹಾವಳಿಯ ಕಾಲಘಟ್ಟದಲ್ಲಿ ಇದೀವಿ. ಹಿಂಗಾಗಿ ನಾವು ಬರೀ ಟ್ರೀಟ್ಮೆಂಟ್ಗೆ ಒಂದ್ ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ ಖರ್ಚು ಮಾಡುವಂತ ಸಂದರ್ಭ. ಸೊ ಹಿಂಗಾಗಿ ನಾವ್ ಏನ್ ಮಾಡ್ಬೇಕಾಗ್ತದೆ, ಆ ಈ ಟ್ರೀಟ್ಮೆಂಟ್ ಆಸ್ಪೆಕ್ಟ್ ಇಂದ ನೋಡಬಾರ್ದು, ನಾವು ಪ್ರಿವೆನ್ಷನ್ ಆಸ್ಪೆಕ್ಟ್ ಇಂದ ನೋಡ್ಬೇಕು. So prevention is better than. ಹಿಂಗಾಗಿ ಭಾರತ ಅಥವಾ whatever the health policy should change. So ನೀವು ನೋಡಿರೋದು ಎಲ್ಲಾ ಕಡೆ ಜಯದೇವ ಆಸ್ಪತ್ರೆ ಓಪನ್ ಮಾಡಿ ಟ್ರೀಟ್ಮೆಂಟ್ ಕೊಡ್ತಾ ಇದೆ, ಅದು ರಾಂಗ್. ಅದು you should open the preventive centers. ಅದು ಬೇಕು ಇರ್ಲಿ ಅಂತಲ್ಲ, but you should more concentrate on prevention. ಅಲ್ಲಲ್ಲಿ ಶುಗರ್ ಚೆಕ್ ಮಾಡೋದು ಅಥವಾ detection centers, B P detection, ಅಥವಾ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಆಗುವಂತ ಕೌನ್ಸಿಲಿಂಗು, ಅಥವಾ ಎಲ್ಲೆಲ್ಲಿ ನಿಮ್ಮಲ್ಲಿ ಫಾರ್ ಎಕ್ಸಾಂಪಲ್ ನಿಮ್ಮ ಕೇಂದ್ರದಲ್ಲಿ ಹೆಚ್ಚು ನೂರ ಇನ್ನೂರು ಜನ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವ್ರಿಗೆ ಪಿರಿಯಾಡಿಕಲಿ ಹೆಲ್ತ್ ಚೆಕ್ಸು ಅಥವಾ ಸಮ್ ಕೈಂಡ್ ಆಫ್ ಕೌನ್ಸಿಲಿಂಗು, ಈ ತರ ಎಲ್ಲ ಅಲ್ಲೇ ಆಯಾ ಅವ್ರು ವಿಭಾಗದವರು ಅಥವಾ ಕ್ಷೇತ್ರದವರು ಮಾಡಿಸ್ಕೊಂಡ್ರೆ ಬಹುಶಃ ನಮ್ಮ ಈ ಹೆಲ್ತ್ ಕೇರ್ ಸಿಸ್ಟಮ್ ಮೇಲೆ ಇರುವಂತ ಬರ್ಡನ್ನು ಅಥವಾ ನಮ್ಮ ಸರ್ಕಾರದ ಮೇಲೆ ಇರುವಂತ ಬರ್ಡನ್ನು, ಅದನ್ನೆಲ್ಲ ನಮ್ಮ ಆರ್ಥಿಕ ವ್ಯವಸ್ಥೆ ಮೇಲೆ ಇರುವಂತ ಒಂದು ಒತ್ತಡವನ್ನ ನಾವು ಕಡಿಮೆ ಮಾಡ್ಬೋದು. I think ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರದವರು ಅಥವಾ ಒಂದು ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಏನು ಪಾಲಿಸಿ ಮೇಕರ್ಸ್ ಇದಾರಲ್ಲ, ರಾಜ್ಯ ಮಟ್ಟದಲ್ಲಿ ಇರ್ಬೋದು ಅಥವಾ ರಾಷ್ಟ್ರ ಮಟ್ಟದಲ್ಲಿ, ಅದನ್ನ ಚೇಂಜ್ ಮಾಡ್ಬೇಕು. ನಾನು ನನ್ನ ಫ್ರೆಂಡ್ ಟ್ರಂಪ್ ಅಲ್ಲಿ, ಟಾಂಪಾದಲ್ಲಿ ನನ್ನ ಫ್ರೆಂಡ್ ಇದ್ದಾನೆ, ಅವ್ರು ಇಪ್ಪತ್ತು ವರ್ಷದಿಂದ ಅವ್ರ ಗುಂಪು, ಈಗ ಅವರು ಸುಮಾರು ಗುಂಪು ಒಂದೂವರೆ ಎರಡ್ ಸಾವಿರ ಆಂಜಿಯೋಪ್ಲಾಸ್ಟಿ ಮಾಡುವಂತ ಗುಂಪು ಇಪ್ಪತ್ತು ವರ್ಷ ಆದ್ಮೇಲೆ ಬರೇ ನೂರೈವತ್ತು ಇನ್ನೂರು ಮಾಡ್ತಾ ಇದ್ದಾರೆ, because of change in drastic change in life style. So ಹಿಂಗಾಗಿ ಪರಿಣಾಮಕಾರಿಯಾಗಿ ನಾವು ಈ ಕಮ್ಯುನಿಟಿ ಲೆವೆಲ್ ಅಲ್ಲಿ ಅಥವಾ ಪಾಪ್ಯುಲೇಷನ್ ದೊಡ್ಡ ಮಟ್ಟದಲ್ಲಿ ನಾವು ಬದಲಾವಣೆ ತರಬೇಕಂದ್ರೆ ನಾವು ಪ್ರಿವೆನ್ಷನ್ ಮೇಲೆ ಒತ್ತಡ ತರಬೇಕು.
Okay
ಬೇಗ ಬಿ ಪಿ, ಶುಗರು ಅಥವಾ ಬ್ಲಡ್ ಪ್ರೆಷರ್ ಸಂಬಂಧಪಟ್ಟಂತೆ ಬೇಗ ಡಿಟೆಕ್ಟ್ ಮಾಡಬೇಕು. ಅಥವಾ ಮಕ್ಕಳ ಒಂದು ಪಠ್ಯಕ್ರಮದಲ್ಲೇ, ಸಿಲೆಬಸ್ ಅಲ್ಲೇ ಈ ಐದನೇ ಆರನೇ ಕ್ಲಾಸ್ ಪ್ರೈಮರಿ ಸ್ಕೂಲಲ್ಲೇ ಅವ್ರಿಗೆ ಆರೋಗ್ಯಕರವಾದಂತ ಒಂದು ಲೈಫ್ ಸ್ಟೈಲು ಅಥವಾ ಆರೋಗ್ಯದ ಬಗ್ಗೆ ಚಿಂತನೆ ಇರುವಂತ ಒಂದಷ್ಟು ಪಠ್ಯಕ್ರಮವನ್ನು ಅಳವಡಿಸ್ಕೊಳ್ಬೇಕಾಗ್ತದೆ. ಇವೆಲ್ಲ ಮಾಡಿದಾಗ ನೆಕ್ಸ್ಟ್ ಹದಿನೈದು ಇಪ್ಪತ್ತು ವರ್ಷ ಆದ್ಮೇಲೆ ನಾವು ಬದಲಾವಣೆ ಕಾಣ್ಬೋದು ಅಂತ ನನ್ನ ಅನಿಸಿಕೆ.
Thank you ಡಾಕ್ಟ್ರೆ ಇಷ್ಟೊತ್ತು ಮಾತಾಡೋದಕ್ಕೆ. ಅಂದ್ರೆ ಒಂದಷ್ಟು ಲೈಫ್ ಸ್ಟೈಲ್ ಜೊತೆಗೆ ಆ, ಏನ್ ಸೈಲೆಂಟ್ ಹಾರ್ಟ್ ಅಟ್ಯಾಕ್ ಆಗೋದಕ್ಕೆ ಕಾರಣ ಏನು, ಯಾವ ರೀತಿ ಜೀ ಲೈಫ್ ಸ್ಟೈಲ್ ಇರಬೇಕು ಅನ್ನೋ ಸಂಬಂಧಪಟ್ಟಂತೆ ಆ, ಒಂದಷ್ಟು ಮಾಹಿತಿ ಕೊಟ್ಟಿದ್ದೀರಾ. ಆ, ಇದನ್ನು ಕೂಡ ಜನನು ಕೂಡ ಇದನ್ನ ಅಳವಡಿಸ್ಕೊಂಡು ಹೋಗ್ಬೇಕು. Thank you ಡಾಕ್ಟರ್, ಧನ್ಯವಾದ ಇಷ್ಟು ಜೊತೆ ನಮ್ಮ ಜೊತೆ ಮಾತಾಡೋದಕ್ಕೆ.
ನಮಸ್ಕಾರ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.